Good morning. Breakfast ಅನ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ಈ ತರ ಮುಸ್ಲಿಯನ್ನ ತಗೊಂಡಿದ್ದೀನಿ. ಹಾಗೆ ನಿಮ್ಗೆ ಗೊತ್ತಿರೋ ಹಾಗೆ ಇದನ್ನ ಕೂಡ ಹಾಕೊಳ್ತೀನಿ. ಆಯ್ತು, ಇಷ್ಟೇ. ಮತ್ತೆ ತರಬೇಕಿದು, ಖಾಲಿ ಆಗ್ತಾ ಬಂದಿದೆ.
ಹ್ಮ್ ತರೋಣ ನೆಕ್ಸ್ಟ್ ಟೈಮ್ ಹೋದಾಗ.
ಇವತ್ತು ಹಾಲಿಂದ ನಾನು ತಿಂತಾ ಇಲ್ಲ, ಫ್ರೆಶ್ ಮಿಲ್ಕ್ ಇಲ್ಲ, ಟೆಟ್ರಾ ಪ್ಯಾಕ್ ಇದೆ, ಬಟ್ ಅದು ಬೇಡ. ಹಾಗಾಗಿ ಮೊಸರನ್ನ ತಿಂತೀನಿ, ಮೊಸರಿಂದ ತಿಂತೀನಿ. ತುಂಬ ಚೆನ್ನಾಗಿರತ್ತೆ ಮೊಸರಿಂದ ತಿಂದಿದ್ರೆ. ಇತ್ತೀಚಿನ ದಿನ ನನಗೆ ಮೊಸರಿಂದನೇ ಇಷ್ಟ ಆಗತ್ತೆ ತಿನ್ನಲಿಕ್ಕೆ. ಹಾಗೆ ನಿಮ್ಗೆ ಕಾಣ್ತಾ ಇರ್ಬೋದು, ಫುಲ್ ಕತ್ಲೆ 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 ಆಗಿ ಕಾಣ್ತಾ ಇದೆ. ಲೈಟ್ ಇಲ್ಲ, ಎ ಸಿ ಮಾತ್ರ ಆನ್ ಉಂಟು ನೋಡಿ. ಒಂಥರ ಜೋಕ್ ಅಲ್ವಾ, ಎ ಸಿ ಆನ್ ಇದೆ, ಫುಲ್ ಎಲೆಕ್ಟ್ರಿಕಲ್ ಎಲ್ಲ ಆಫ್ ಇದೆ ಅಂತ. ಹಾಗೆ ಈ ತರ ವಿಂಡೋನ ಓಪನ್ ಮಾಡಿದೀವಿ, ಸ್ವಲ್ಪ ಬೆಳಕು ಬೇಕು ಅಂತ. ಕರ್ಟನ್ ಆಲ್ವೇಸ್ ಹಾಕೊಂಡೇ ಇರ್ತೀವಿ ನಾವು. ಅದಕ್ಕೆ ನಾವು ಮತ್ತು ಕೂಡ ಸ್ವಲ್ಪ ಬೆಳಕಾಗಿ ಅದು ಬರ್ತಿತ್ತು. ನಾವು ಪ್ಲಾಸ್ಟಿಕ್ ಅನ್ನ ಹಾಕಿದೀವಿ, ಅದಕ್ಕೋಸ್ಕರ ಬರಲ್ಲ. ಯಾಕಂತ ಹೇಳಿದ್ರೆ ಯಾವತ್ತೂ ಕೂಡ ಇಲ್ಲಿ ಮಳೆ ಬರೋದು ತುಂಬಾನೇ ಕಡಿಮೆ. ಬಟ್ ನಾನ್ ಬಂದಾಗಿಂದ ತುಂಬಾನೇ ಮಳೆ ಬರ್ತಾ ಇದೆ ಅಲ್ಲ.
ಹೌದು.
ಹಾಗೆ ಒಂದು ದಿನ ಏನಾಯ್ತು ಅಂತ ಹೇಳಿದ್ರೆ ತುಂಬಾನೇ ಮಳೆ ಬೀಳ್ ಬೀಳ್ತು. ಹಾಗೆ ವಿಂಡೋ ಪೋರ್ಸಿಂದ ಒಳಗಡೆ ಎಲ್ಲ ಸ್ವಲ್ಪ ನೀರು ಬಂದಿತ್ತು. ಹಾಗೆ ಹಾಗಾಗಿ ಆ ಪ್ಲಾಸ್ಟಿಕ್ ಆ ದಿನ ಹಾಕಿದ್ದು, ನಂತರ ಯಾವತ್ತೂ ಕೂಡ ನೀರು ಬಂದೇ ಇಲ್ಲ ಒಳಗಡೆ. ಸೊ ನೋಡಿ ಇಲ್ಲೆಲ್ಲ ಹೇಗೆ ನೋಡಿ ವೆಟ್ ಆಗಿದೆ. ನಿನ್ನೆ ಫುಲ್ ರಾತ್ರಿ ಮಳೆ ಮಳೆ ಮಳೆ. ಓ ಮೈ ಗಾಡ್. ಇವಾಗ ಬ್ರೇಕ್ಫಾಸ್ಟ್ ಅನ್ನ ಮಾಡಿಕೊಂಡು ಮಳೆಯಲ್ಲಿ ನೀರು ತುಂಬಿದೆಯಂತೆ. ಇವರು ಬೆಳಿಗ್ಗೆ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಕಾರ್ ಇರತ್ತಲ್ವ ನಮ್ಮ ಹೊರಗಡೆ, ಏನಾದರೂ ಡ್ಯಾಮೇಜ್ ಏನಾದರೂ ಆಗಿದೆಯಾ ನೋಡ್ಲಿಕ್ಕೋಸ್ಕರ. ಒಂದೊಂದ್ಸಲ ಐಸ್ ಬೀಳುತ್ತೆ, ಅದಕ್ಕೋಸ್ಕರ ಅವ್ರು ಹೋಗಿದ್ರು, ಬೆಳಿಗ್ಗೆ ಹೋಗಿ ನೋಡ್ಕೊಂಡು ಬಂದಿದ್ದಾರೆ, ಸೇಫ್ ಆಗಿದೆ. ಹಾಗೆ ನಾನು ಕೂಡ ನೀರನ್ನ ನೋಡ್ಲಿಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಮೊದಲು ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ, ಆ ನಂತರ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಬಂದಿದ್ದೀವಿ ಹೊರಗಡೆ ನೀರು ತುಂಬದನ್ನ ನೋಡ್ಲಿಕ್ಕೋಸ್ಕರ.
ತುಂಬಾ ಗಾಳಿ
ಒಂಥರ ಗಾಳಿ ಇಷ್ಟೊತ್ತು ಕತ್ಲೆಯಲ್ಲಿ ಇದ್ವಲ್ವಾ, ಒಂಥರ ಬೆಳಕಲ್ಲಿ ಬಂದ ತಕ್ಷಣ ಒಂಥರ ಆಯ್ತು. ಬಿಸಿಲಿಲ್ಲ, ವೆದರ್ ಒಂಥರ ಡಿಫ್ರೆಂಟ್ ಇದೆ, ತುಂಬಾ ಕೋಲ್ಡ್ ವೆದರ್.
ಚೆನ್ನಾಗಿದೆ, ಕೋಲ್ಡ್ ವೆದರ್.
ಹೌದು, ನೀರು ನೋಡಿ, ಇದು ಸಿಡಿ ನೀರಾಗಿದೆ. ಕಾಣಿಸ್ತಾ ಇದೆಯಾ? ನನಗೆ ಕಾಣಿಸ್ತಾ ಇಲ್ಲ ಸ್ಕ್ರೀನ್ ಏನು ಕೂಡ. ಹೋಗುವ, ತುಂಬಾ ಡೇಂಜರ್ ಕಾಲಿಡುವಾಗ ಅಲ್ಲ, ಮುಗಿಯತ್ತೆ.
ಧೂಳೆಲ್ಲ ಇತ್ತು, ಎಲ್ಲ ಹೋಯ್ತು,
ಕ್ಲೀನ್ ಆಗಿದೆ ಅಲ್ಲ?
ಹೌದು, ಕ್ಲೀನ್ ಆಗಿದೆ.
ಕ್ಲೀನ್ ಮಾಡೋರಿಗೆ ಏನಂತಾರೆ, ಹ ಎಷ್ಟದು ಹದಿನೈದು ದಿರಾಮ್, ಹತ್ತು ದಿರಾಮ್ ಈ ತರ ತಗೊಳ್ತಾರೆ.
ಹದಿನೈದು.
ಕ್ಲೀನ್ ಮಾಡಿ.
ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ. ವಾವ್, ಕ್ಲೀನ್ ಆಗಿದೆ ಅಂದ್ರೆ ಗಾಡಿ ಆಹಾ ಹಾ, ತುಂಬಾನೇ ಸಖತ್ತಾಗಿ ಕಾಣ್ತಾ ಇದೆ. ನಾನು ಕೂಡ ಕೂತ್ಕೊಳ್ಬಹುದು ಇದ್ರಲ್ಲಿ. ಕೂತ್ಕೊಂಡು ಫೋಟೋ ತೆಗಿಲಿ. ಯಾಕೆ ತೆಗಿತೀನಿ?
ಒಳ್ಳೇದಲ್ಲ ಆ ಥರ.
ಒಂದು ತಮ್ಮನೇಲಿಗೆ ಒಂದು ಫೋಟೋ ಆಗ್ತಿತ್ತು ಅಂತ.
ಬೇಡ.
ಬೇಡ, ಬೇಡವೇ ಬೇಡ. ಅದು ನೀರು ನೋಡ್ಲಿಕ್ಕೆ ನನ್ಗೆ ಅವ್ರು ಚಾವಿ ತಗೊಂಡು ಬಂದಿದಾರಂತ ಗೊತ್ತಿಲ್ಲ. ನೀರು ನೋಡ್ಲಿಕ್ಕೋಸ್ಕರ ಇಲ್ಲೇ ರೌಂಡ್ ಹೋಗುವ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಹೋಗುವ. ಎಲ್ಲಾ ಕಡೆಗೂ ತುಂಬ ಅವರಿಗೆ ರಜಾ ಕೂಡ ಅಲ್ಲ, ಒಳ್ಳೇದಾಯ್ತು.
ಹ್ಮ್
ಡ್ಯೂಟಿ ಹೋಗೋ ಟೈಮಲ್ಲಿ ಎಷ್ಟು ಮಳೆ ಬೀಳ್ತಾ ಇತ್ತು ಅಂದ್ರೆ ಹೇಳಲಿಕ್ಕಾಗಲ್ಲ, ತುಂಬಾ ಕಷ್ಟ ಆಗ್ತಾ ಇತ್ತು ಅವರಿಗೆ ಮಾತ್ರ ಹೋಗ್ಲಿಕ್ಕೆ.
ಹ್ಮ್
ಬಟ್ ಬಟ್ ನಿಮ್ಗೆ ಮೆಸೇಜ್ ಬಂದಿತ್ತಲ್ಲ, ಮಳೆ ನಾಳೆ ನಾಡ್ದು ನಾಳೆನೂ ಕೂಡ ಮಳೆ ಇದೆ, ತುಂಬಾ ಮಳೆ ಬೀಳೋದಿದೆ, ಒಳ್ಳೆ ರೀಸನ್ ಆಗಿದ್ರೆ ನೀವು ಹಾಲಿಡೇ ತಕೊಳ್ಬಹುದು ಅಂತ.
ಹೌದು.
ಬಟ್ ಏನಾಯ್ತು ಅಂತ ಹೇಳಿದ್ರೆ, ಎಷ್ಟು ಗಂಟೆಗೆ ಫೋನ್ ಬಂದಿದ್ದದು? ಹತ್ತುವರೆ ಹನ್ನೊಂದು ಗಂಟೆಗೆ ಹಾಂ ಸುಮಾರು ಫೋನ್ ಬಂದಿತ್ತು.
ಹಾ, ಹನ್ನೊಂದು ಗಂಟೆಗೆ ಸುಮಾರು.
ಇವರಿಗೆ ಆಲ್ರೆಡಿ ರಜೆ ಕೊಟ್ಟಿದ್ದಾರೆ ಅಂತ. ಯಾಕಂತ ಹೇಳಿದ್ರೆ ಅವರು ಒಂದು ರಜೆ ಪೆಂಡಿಂಗ್ ಇತ್ತು, ಆ ರಜೆನ ಇವತ್ತು ಕೊಟ್ಟಿದ್ದಾರೆ ಅಂತ. ಹಾಗೆ ಒಳ್ಳೇದಾಯ್ತು ಅಲ್ಲ.
ಬನ್ನಿ ಹೋಗುವ.
ಹಾ ಬನ್ನಿ ಹೋಗುವ.
ಫುಲ್ ಇದೆ ಇದೆಲ್ಲ ನೀರು, ಗೊತ್ತಾಗಲ್ಲ ನಮಗೆ.
ಹ್ಮ್ ಹೌದು.
ಇದು ಇಲ್ಲಿ ಈ ರೋಡ್ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಎಷ್ಟಿದೆ ಆಲ್ರೆಡಿ, ಎಷ್ಟು ನೀರು ತುಂಬಿಕೊಂಡಿದೆ.
ಅಲ್ಲಿ ತುಂಬಿ ರೋಡಿಗೆ ಬಂದಿದೆ. ಆ ಹುಡುಗ ನೋಡು, ಎಷ್ಟು ನೀರಲ್ಲಿ ಆಡ್ತಾ ಇದ್ದಾನೆ.
ಮಕ್ಕಳಿಗಂತೂ ಒಂಥರ ಆಟ.
ಆ ಹುಡುಗ ನೋಡಿ,
ಹಾ
ಎರಡೂ ಕಡೆ ಅಷ್ಟೇ ತುಂಬ ನೀರು ತುಂಬಿ.
ಬಾಬ್ರೆ, ಬೇಡ ಆಗಿತ್ತು ನಾವು ಹೋಗೋದು.
ಹೋಗುವ ಹೋಗುವ ಮನೆಗೆ.
ಹಾ ಪೆಟ್ರೋಲ್ ಹಾಕ್ಲಿಕ್ಕೆ ಉಂಟಾ?
ಪೆಟ್ರೋಲ್ ಹಾಕೊಂಡು ಹೋಗೋಣ ಹಾಗಿದ್ರೆ.
ಬೇಡ, ಇರ್ಲಿ, ಹೋಗುವ ನಾವು ಮನೆಗೆ.
ಹೋಗುವ, ಸಾಕು.
ಹಾ ಬೇಡ, ಹಾ ಸಾಕು.
ಅಲ್ಲಿ ಹೋಗಿ ಟರ್ನ್ ಮಾಡುವ.
ಹಾ ಎಲ್ಲ ಕಡೆ ನೀರು ತುಂಬಿಕೊಂಡಿದೆ. ಇವಾಗ ಪೆಟ್ರೋಲ್ ಹಾಕ್ಲಿಕ್ಕೆ ನಿಮ್ಮ ಆಫೀಸ್ ಹತ್ರನೇ ಹೋಗ್ಬೇಕಲ್ಲ?
ಇಲ್ಲ ಇಲ್ಲ, ಇಲ್ಲೇ ಹತ್ರ. ಬೇಡ ಬೇಡ, ಹೋಗೋದು.
ನಾಳೆ ಡ್ಯೂಟಿಗೆ ಹೋಗುವಾಗ ಹಾಕೊಂಡು ಹೋಗಿ.
ಹಾ, ಇಲ್ಲಾದ್ರೂ ಬರುವಾಗ.
ಹಾ
ಇಲ್ಲಿ ನೋಡಿ ಎಷ್ಟು ನೀರು.
ಹೌದು, ಒಳ್ಳೇದಾಯ್ತಲ್ಲ ನಾವು ಬಂದದ್ದು.
ಆವಾಗ ಫುಲ್ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ, ಎಳಿತಾ ಇದೆ ನೀರು.
ಇಲ್ಲಿ ತನಕ ಬಂದಿದ್ರಿ ನೀವು?
ಇಲ್ಲ, ಅಲ್ಲಿಂದ ಕಾಣ್ತಾ ಇತ್ತು. ಅಲ್ಲಿ ನೋಡಿ.
ಎಲ್ಲಿ? ಹಾ ಎಲ್ಲ ಕಡೆ. ಈ ಸೈಡ್ ಕೂಡ ತುಂಬಾ ಚೆನ್ನಾಗಿದೆ.
ಅದೇ ನಾವು ಬರಬಾರ್ದಾಗಿತ್ತು.
ಯಾಕೆ? ಓಹೋ, ಓ ಮೈ ಗಾಡ್,
ಆಲ್ರೆಡಿ ಗಾಡಿ ಕ್ಲೀನ್ ಆಗಿದೆ, ಮತ್ತೆ ನೀರಲ್ಲಿ ಹೋಗಿದ್ರೆ ಮತ್ತೆ ಇದಾಗ್ತದೆ.
ಪೆಟ್ರೋಲ್ ಹಾಕಿ ಬರುವ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಫುಲ್ ರೋಡ್ ಹತ್ರ ಕೂಡ ನೀರು ಬಂದಿದೆ, ಹಾಗಾಗಿ ಬೇಡ ಬೇಡ ಅಂತ. ನಾಳೆ ಹೇಗೋ ಅವ್ರಿಗೆ ಡ್ಯೂಟಿಗೆ ಹೋಗ್ತಾರಲ್ಲ, ಆವಾಗ ಹಾಕೊಂಡು ಬಂದ್ರಾಯ್ತು ಅಂತ. ಈ ಗಾಡಿ ಏನಿದೆ ಒಂದು ದಿನ ಬಿಡದೆ ಅಲ್ಲ ರನ್ ಆಗತ್ತಲ್ಲ, ಒಂದು ದಿನ ಅಂದ್ರೆ ಒಂದು ದಿನ ಬಿಡದೆ ರನ್ನಿಂಗ್ ಆಗತ್ ಆಗೇ ಆಗತ್ತೆ.
ಹೌದು.
ಅದಕ್ಕೋಸ್ಕರ ಅವರು ತಗೊಂಡಿದ್ದು, ಇಲ್ಲ ಅಂದ್ರೆ ಅವ್ರು ತಗೊಳ್ತಾ ಇರಲಿಲ್ಲ. ಅವರಿಗೆ ಟ್ಯಾಕ್ಸಿಯಲ್ಲೆಲ್ಲ ಹೋಗ್ಲಿಕ್ಕೆ ತುಂಬ ಚಾರ್ಜ್ ಆಗತ್ತೆ ಎಲ್ಲ, ಹಾಗಾಗಿ ಅವ್ರು ತಗೊಂಡಿದ್ದು. ಇಲ್ಲ ಅಂದ್ರೆ ಅವ್ರು ತಗೊಳ್ತಾನೆ ಇರಲಿಲ್ಲ. ಹಾಗೆ ಅವರಿಗೆ ಬೇರೆ ಬ್ರಾಂಚಿಗೆ ಹಾಕ್ತಾನೆ ಇರ್ತಾರೆ, ಹಾಗೆ ಟ್ರೈನಿಂಗ್ ಇರುತ್ತೆ, ಅದಕ್ಕೆಲ್ಲ ಅವರು ಟ್ಯಾಕ್ಸಿಯಿಂದ ಹೋಗ್ಬೇಕಾಗ್ ಆಗ್ತಾ ಇತ್ತು. ಇದನ್ನು ತಗೊಂಡು ಎಷ್ಟು ವರ್ಷ ಆಯಿತು?
ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯಿತು ತಗೊಂಡು. ಹಾಗೆ ಅಷ್ಟೇ, ತುಂಬ ಕಷ್ಟ ಆಗ್ತಾ ಇತ್ತು ಅವರಿಗೆ. ಬೇರೆ ಬ್ರಾಂಚಿಗೆಲ್ಲ ಹಾಕ್ತಾರಲ್ವ, ಪೆಟ್ರೋಲ್ ಇದು ಟ್ಯಾಕ್ಸಿ ಚಾರ್ಜ್ ಇಲ್ಲಿ ತುಂಬಾನೇ ಅಲ್ಲ, ತುಂಬ ಅಂದರೆ ತುಂಬ.
ಹ್ಮ್.
ಒಂದು ಸಲ ಹತ್ತು ಸಕ್ ಹತ್ತಿದ ತಕ್ಷಣ ಮಿನಿಮಮ್ ಚಾರ್ಜ್ ಇಷ್ಟಂತ ಇದ್ದೇ ಇರುತ್ತೆ, ಅದನ್ನು ಪೇ ಮಾಡಲೇಬೇಕು. ಸೊ ಹತ್ತಿರ ಇದ್ದಿದ್ರು ಕೂಡ ಟ್ಯಾಕ್ಸಿಯಿಂದ ಹೋಗಿದ್ರು ಕೂಡ ಅಷ್ಟೇ ಚಾರ್ಜ್ ಮಾಡಬೇಕು.
ಗಾಡಿಯ ವಿಡಿಯೋಗಳು.
ಇಷ್ಟೇ ಚಿಕ್ಕ ಮಧ್ಯದಲ್ಲಿ ಗ್ಯಾಪ್, ಫುಲ್ ನೀರು. ಅಡುಗೆ ಮಾಡಲಿಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಸೊ ಊಟ ಹೊರಗಡೆಯಿಂದ ತರಿಸಿದ್ವಿ. ಈ ಥರ ಮಂದಿ ಬಿರಿಯಾನಿ, ಹಾಗೆ ಅದಕ್ಕೋಸ್ಕರ ಈ ಥರ ರೈತ ಕೂಡ ಕೊಟ್ಟಿದ್ದಾರೆ, ಟೊಮೆಟೊ ಚಟ್ನಿ ರೈತ ಆ ಥರ. ಊಟ ಮಾಡ್ತೀವಿ. ತುಂಬ ಹಸಿವಾಗ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟೈಮ್ ಇವಾಗ ಸಂಜೆ ಏಳು ಗಂಟೆ ಆಗಿದೆ. ಎಷ್ಟು ಮಳೆ ಅಂದರೆ ಹೇಳಲಿಕ್ಕಾಗಲ್ಲ, ಅಷ್ಟು ಮಳೆ ಬೀಳ್ತಾ ಇದೆ. ಲೈಟ್ ಇದೆಯಾ ಅಥವಾ ಆಫ್ ಮಾಡಿದ್ದೀರಾ ನೀವು?
ಇದು ಲೈಟ್ ಅಲ್ಲ, ಇದು ಟಾರ್ಚ್.
ಇದು ಟಾರ್ಚ್ ಹೌದು, ಬಟ್ ಲೈಟ್ ಇಲ್ಲ ಅಲ್ಲ.
ಲೈಟ್ ಇಲ್ಲ.
ಹಾಗೆ ಹಾಗೆ ಬೇರೆಯವ್ರ ಮನೇಲೆಲ್ಲ ಉಂಟು, ನಮ್ಮ ಮನೇಲಿ ಮಾತ್ರ ಇಲ್ಲ.
ಅಲ್ಲಿ ಟ್ರಿಪ್ ಆಗಿದೆ. ಇದೆ ಇದೆ, ಟ್ರಿಪ್ ಆಗಿದೆ.
ಹಾಂ ಹಾಂ ಅದೇ ತುಂಬ ಮಳೆ ಬೀಳ್ತಾ ಇದೆ.
ಟ್ರಿಪ್ ಆಗಿದೆ.
ಹಾಗೆ ಎಲ್ಲರ ಮನೆಯಲ್ಲೂ ಕೂಡ ನೀರು ತುಂಬಿದೆ, ಒಳಗಡೆ ಫುಲ್ಲು ತುಂಬಿದೆ, ಬೆಡ್ ತನಕ ಎಲ್ಲ ಫುಲ್ಲು ಬಂದಿದೆ. ನಿಜವಾಗ್ಲೂ ನಮ್ಮ ಮನೇಲಿ ಮಾತ್ರ ಏನೂ ಕೂಡ ಆಗಿಲ್ಲ. ಹಾಗೆ ಮತ್ತೊಬ್ಬರ ಮನೆಯಲ್ಲಿ ನಿನ್ನೆ ರಾತ್ರಿ ಫುಲ್ ಮಳೆ ಎಲ್ಲ ಬಿದ್ದು ಎಲ್ಲ ಹಾಳಾಗಿದೆ ಅವರದ್ದು. ನಂತರ ಬೆಳಗ್ಗೆ ಎಲ್ಲ ಸರಿ ಮಾಡಿದ್ರಂತೆ. ಹಾಗೆ ಅವ್ರ ಮನೇಲೊಂದು ನಮ್ಮ ಮನೇಲಿ ಒಂದು ಮಾತ್ರ ಏನಾಗಿಲ್ಲ, ಬಟ್ ಬಾಕಿ ಎಲ್ಲರ ಮನೆಯಲ್ಲೂ ಕೂಡ ಫುಲ್ಲು ಒಳಗಡೆ ನೀರು ತುಂಬಿದೆ. ನಿಜವಾಗ್ಲೂ ತುಂಬಾ ಬೇಜಾರಾಯಿತು. ಅದೇ ನನ್ನ ಪರಿಸ್ಥಿತಿ ಆಗಿದ್ರೆ ನಿಜವಾಗ್ಲೂ ಇವತ್ತಿನ ದಿನ ಅಥವಾ ಇವತ್ತಿನ ದಿನ ಅಲ್ಲ, ಈ ಮಂತ್ ಎಂಡ್ ಆಗೋ ಆಗಿದ್ರೊಳಗೆ ನಿಜವಾಗ್ಲೂ ಬೇರೆ ರೂಮನ್ನೇ ಮಾಡ್ತಿದ್ವಿ. ಹಾಗೆ ತುಂಬ ಬೇಜಾರಾಗ್ತಾ ಇತ್ತು ಅವ್ರ ಪರಿಸ್ಥಿತಿ ಎಲ್ಲ ನೋಡಿಕೊಂಡು. ಹಾಗೆ ಆನಂತರ ನಾನು ಕ್ಯಾಂಡಲನ್ನು ಹಚ್ಚಿದೆ, ಪ್ರೇಯರ್ ಮಾಡಿದೆ ಸ್ವಲ್ಪ ಹೊತ್ತು. ನಂತರ ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಮಳೆ ಬೀಳ್ತಾ ಇತ್ತು, ಹಾಗೆ ಒಳಗಡೆ ಎಲ್ಲ ನೀರು ಹೋಗ್ತಾ ಇತ್ತು, ಎಲ್ಲ ಸ್ಟಾಪ್ ಆಯಿತು ನಾನು ಪ್ರೇಯರ್ ಕಂಪ್ಲೀಟ್ ಮಾಡಿದ ತಕ್ಷಣವೇ. ಗಾಡ್ ಪವರ್ ಅಂತ ಹೇಳ್ತೀವಿ ನಿಜವಾಗ್ಲೂ. ಒಂದೊಂದು ಸಲ ಅನಿಸುತ್ತೆ ನನಗೆ, ನಾವೇನು ಹಾರ್ಟ್ಲಿ ಪ್ರೇಯರ್ ಮಾಡ್ತೀವಿ ಅದು ನಿಜ ಆಗುತ್ತೆ ಅಂತ. ಇವಾಗ ಮಳೆ ಸ್ಟಾಪ್ ಆಗಿದೆ, ಬಟ್ ಅವ್ರಿಗೆ ತುಂಬ ತೊಂದರೆ ಅಲ್ಲ ಇವಾಗ ಕ್ಲೀನ್ ಮಾಡೋದು, ಯಾರಿಗೂ ಬೇಡ.
ಹ್ಮ್. ತೊಂದರೆ ಆಗಿದೆ, ಹಾ.
ಓ ಮೈ ಗಾಡ್, ಇದೇ ನಿಮಗೆ ಶೇರ್ ಮಾಡಬೇಕಾಗಿತ್ತು. ನಾನು ಪ್ರೇಯರ್ ಮಾಡಿದ ತಕ್ಷಣವೇ ಆಯಿತು. ಹಾಗೆ ಎಲ್ಲ ದೇವರ ಬ್ಲೆಸ್ಸಿಂಗ್ ಅಷ್ಟೇ. ಈ ಥರ ಇದೆ ಫುಲ್ ಕತ್ಲೆ ಕತ್ಲೆ. ಬಟ್ ನಾನು ವಿಡಿಯೋನ ತೆಗಿತಾ ಇದ್ದೀನಿ ಅಂತ ನನ್ನ ಗಂಡ ಈ ಥರ ಟಾರ್ಚ್ ಹಾಕಿದ್ರು. ಆಫ್ ಮಾಡಿ.
ನೀರು ನೋಡಿ ಯಾವ ಥರ ತುಂಬಿಕೊಂಡಿದೆ ಅಂತ. ಒಂದು ಇಪ್ಪತ್ತು ರೂಮ್ ಇದೆ, ಅದರಲ್ಲಿ ನಮ್ಮದೊಂದು ರೂಮು. ಎಲ್ಲರ ಮನೆಯಲ್ಲೂ ಕೂಡ ನೀರು ತುಂಬಿಕೊಂಡಿದೆ. ನಾನು ತುಂಬ ಲೇಟಾಗಿ ತೆಗಿತಾ ಇದ್ದೆ, ಇಲ್ಲಾಂದರೆ ಫುಲ್ ತುಂಬಿಕೊಂಡಿತ್ತು. ಮನೆ ಒಳಗೆಲ್ಲ ನೀರು ತುಂಬೋದನ್ನು ತೆಗಿತಾ ಇದ್ದಾರೆ. ಎಲ್ಲ ಒಂದೇ ಹೈಟಲ್ಲೇ ಇದೆ, ಆದರೂ ಕೂಡ ನಮ್ಮ ಮನೇಲಿ ನೀರು ಬಂದಿಲ್ಲ, ಹಾಗೆ ಎಲ್ಲ ರೂಮಲ್ಲಿ ಬಂದಿದೆ ಅಂತ ಹೇಳಿದರೆ ಇದರ ಅರ್ಥ ಏನು? ನಿಜವಾಗ್ಲೂ ನಾವು ತುಂಬಾ ಲಕ್ಕಿ ಅಂತ ಹೇಳ್ಬೋದು. ನಿಮಗೂ ಮೊದಲೇ ನಾನು ಕೂಡ ಹೇಳಿದ್ದೀನಿ, ಇತ್ತೀಚೆಗೆ ನಾನು ತುಂಬ ಲಕ್ಕಿ ಇದ್ದೀನಿ ಎಲ್ಲ ಇದರಲ್ಲೂ ಕೂಡ. ಒಂದೊಂದು ಸಲ ಇವೆಲ್ಲ ಚಿಕ್ಕ ಚಿಕ್ಕ ವಿಷಯ ಎಲ್ಲ ನೋಟಿಸ್ ಮಾಡಿದಾಗ ಏನೋ ಒಂದು ಪಾಸಿಟಿವ್ ಅಂತ ಅನಿಸುತ್ತೆ, ಖುಷಿ ಆಗುತ್ತೆ. ಬಟ್ ಇವ್ರನ್ನ ನೋಡಿ ಪಾಪ ಅನಿಸ್ತು. ಮಧ್ಯಾಹ್ನ ಊಟ ಹೊರಗಡೆಯಿಂದ ತಂದಿದ್ವಲ್ವ, ಹಾಗಾಗಿ ರಾತ್ರಿ ಊಟ ಮನೆಯಲ್ಲೇ ಮಾಡಿದೆ, ಚಪಾತಿ ಹಾಗೂ ಎಗ್ ಬುರ್ಜಿ.